ನಮಸ್ಕಾರ ಸ್ನೇಹಿತರೆ, ನಮ್ಮ ಆರೋಗ್ಯ ನಮ್ಮ ಸೌಂದರ್ಯ ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೀಡುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಾಷಿಂಗ್ ಮಷಿನ್ನಲ್ಲಿ ಕೊಳೆ ಹೋಗ್ತಾ ಇಲ್ಲ ಅಂತ ಹೇಳಬೇಡಿ, ಇದನ್ನು ಹಾಕಿ ನೋಡಿ, ಬಟ್ಟೆ ಹೊಸದರಂತೆ ಆಗುತ್ತೆ. ವಾಷಿಂಗ್ ಮಷಿನ್ನಲ್ಲಿ ತುಂಬ ಕೊಳೆ ಇರುವ ಬಟ್ಟೆ ಹಾಕಿದರೆ ಸರಿಯಾಗಿ ಕ್ಲೀನ್ ಆಗಲ್ಲ, ಶರ್ಟ್ನ ಕಾಲರ್ ಕ್ಲೀನ್ ಆಗಲ್ಲ, ಮಕ್ಕಳ ಯೂನಿಫಾರ್ಮ್ ಸರಿಯಾಗಿ ಕ್ಲೀನ್ ಆಗಲ್ಲ ಎಂದು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಆದರೆ ನೀವು ಎಂಥದ್ದೇ ಕೊಳೆಯಾಗಿದ್ದರೂ ಈ ಸಿಂಪಲ್ ಟ್ರಿಕ್ಸ್ ಬಳಸಿದರೆ ಸಾಕು, ಕೊಳೆ ಸಂಪೂರ್ಣವಾಗಿ ಹೋಗುತ್ತೆ. ಈ ಟ್ರಿಕ್ ಅಂತೂ ಸೂಪರಾಗಿ ವರ್ಕ್ ಆಗುತ್ತೆ. ಅರ್ಧ ಚಮಚ ಈನೋ ಪುಡಿ ಹಾಗೆ ಅರ್ಧ ಚಮಚ ಅಡುಗೆ ಸೋಡಾವನ್ನು ನೀವು ವಾಷಿಂಗ್ ಮಷಿನ್ಗೆ ಹಾಕಿ ನಂತರ ಮಾಮೂಲಿ ಬಳಸುವ ಲಿಕ್ವಿಡ್ ಅಥವಾ ಡಿಟರ್ಜೆಂಟ್ ಹಾಕಿದರೆ ಕೊಳೆ ತುಂಬಾ ಚೆನ್ನಾಗಿ ಹೋಗುತ್ತೆ. ಈ ಟೆಕ್ನಿಕ್ ಲೈಟ್ ಕಲರ್ ಬಟ್ಟೆಗೆ ತುಂಬಾ ವರ್ಕ್ ಆಗುತ್ತೆ. ಇನ್ನು ಬ್ಲೀಚ್ ಬಳಸಬಹುದು. ನೀವು ಡಿಟರ್ಜೆಂಟ್ ಹಾಕಿ, ಹಾಗಂತ ತುಂಬಾ ಡಿಟರ್ಜೆಂಟ್ ಹಾಕಬೇಡಿ. ನಂತರ ಬ್ಲೀಚ್ ಹಾಕಿ ವಾಶ್ ಮಾಡಿ. ಈ ವಿಧಾನ ಬಿಳಿ ಬಟ್ಟೆ ಆದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ಟೆಯ ಕಲೆ ಅಥವಾ ಕೊಳೆ ಇದ್ದರೆ ಸಂಪೂರ್ಣ ಹೋಗುತ್ತೆ. ಕಲೆ ಇದ್ದರೆ ನೀವು ಬಟ್ಟೆಯ ಕಲೆ ಹೋಗುವ ಬ್ಲೀಚನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಸ್ಕ್ರಬ್ ಮಾಡಿ ನಂತರ ವಾಷಿಂಗ್ ಮಷಿನ್ಗೆ ಹಾಕಿ ವಾಶ್ ಮಾಡಿ. ಇನ್ನೊಂದು ಸೋಡಾ ಮತ್ತು ವಿನೆಗರ್. ನೀವು ವಾಷಿಂಗ್ ಮಷಿನ್ಗೆ ಬೇಕಿಂಗ್ ಸೋಡಾ ಹಾಕಿ ಒಂದು ಮುಚ್ಚಳ ವಿನೆಗರ್ ಹಾಕಿ ನಂತರ ಡಿಟರ್ಜೆಂಟ್ ಅಥವಾ ಲಿಕ್ವಿಡ್ ವಾಶ್ ಹಾಕಿ ನಂತರ ವಾಶ್ ಮಾಡಿದರೆ ಕೊಳೆ ಚೆನ್ನಾಗಿ ಹೋಗುವುದು ಮಾತ್ರವಲ್ಲದೆ ಜಿಡ್ಡಿನಂಶ ಕೂಡ ಹೋಗುತ್ತೆ. ಆದರೆ ಈ ವಿಧಾನಗಳೆಲ್ಲ ಎಲ್ಲ ಬಟ್ಟೆಗಳಿಗೂ ಆಗಲ್ಲ. ಕಲರ್ ಬಟ್ಟೆಗೆ ಹಾಕಿದರೆ ಕಲರ್ ಡಿಮ್ ಆಗುವ ಸಾಧ್ಯತೆ ಇದೆ. ಸರಿಯಾದ ವಾಷಿಂಗ್ ಸೈಕಲ್ ಬಳಸಿ, ಸರಿಯಾದ ವಾಟರ್ ಟೆಂಪ್ರೇಚರನ್ನು ಬಳಸಬೇಕು. ಬಟ್ಟೆ ಫ್ಯಾಬ್ರಿಕ್ ಸಾಫ್ಟ್ನರ್ ಬಳಸಿದರೆ ಇನ್ನೂ ಒಳ್ಳೆಯದು. ಕೊಳೆ ತುಂಬ ಇರುವ ಮತ್ತು ಕೊಳೆ ಕಡಿಮೆ ಇರುವ ಬಟ್ಟೆಯನ್ನು ಜೊತೆಗೆ ಹಾಕಬೇಡಿ. ಇನ್ನು ಬಟ್ಟೆ ತೊಳೆದ ಮೇಲೆ ವಾಷಿಂಗ್ ಮಷಿನ್ನಲ್ಲಿಯೇ ಬಟ್ಟೆಯನ್ನು ತುಂಬ ಹೊತ್ತು ಬಿಡಬೇಡಿ. ಬಟ್ಟೆ ತೆಗೆದ ಬಳಿಕ ಮಷೀನನ್ನು ಚೆನ್ನಾಗಿ ಒರೆಸಿ. ವಾಷಿಂಗ್ ಮಷಿನ್ ಡ್ರಮ್ ತುಂಬ ಬಟ್ಟೆ ತುಂಬಬಾರದು. ಚಿಕ್ಕ ಡ್ರಮ್ ಆದರೆ ಮೂರನೆಯ ಒಂದರಷ್ಟು ಮಾತ್ರ ಬಟ್ಟೆ ತುಂಬಿ. ಮೀಡಿಯಂ ಲೋಡ್ಗೆ ಅರ್ಧ ಡ್ರಮ್ ಮಾತ್ರ ಬಟ್ಟೆ ತುಂಬಿ. ಇನ್ನು ಲಾರ್ಜ್ ಲೋಡ್ ಮಷಿನ್ ಆದರೆ ಮುಕ್ಕಾಲು ಭಾಗದಷ್ಟು ಡ್ರಮ್ ಬಟ್ಟೆ ತುಂಬಬಹುದು. ಬಟ್ಟೆ ಒಗೆದ ತಕ್ಷಣ ಡ್ರಮ್ ಸ್ವಚ್ಛ ಮಾಡಿ. ಹೀಗೆ ಡ್ರಮ್ ಕ್ಲೀನ್ ಮಾಡುವುದರಿಂದ ಬಟ್ಟೆ ಕೂಡ ಸ್ವಚ್ಛವಾಗುವುದು. ಅಲ್ಲದೆ ವಾಷಿಂಗ್ ಮಷಿನ್ ತುಂಬ ಸಮಯ ಬಾಳಿಕೆ ಬರುತ್ತೆ. ಇನ್ನು ವಾಷಿಂಗ್ ಮಷಿನ್ಗೆ ನೀವು ಪ್ರತಿ 30 ವಾಶ್ಗೆ ಡ್ರಮ್ ಸ್ವಚ್ಛ ಮಾಡುವುದು ಒಳ್ಳೆಯದು. ಡ್ರಮ್ ವಾಶ್ಗೆ ಪೌಡ್ರ್ ಸಿಗುತ್ತೆ, ಅದನ್ನು ಬಳಸಿ ವಾಶ್ ಮಾಡಬಹುದು. ಅಲ್ಲದೆ ಪ್ರತಿ ಬಾರಿ ವಾಶಾದ ಬಳಿಕ ಅದರ ಡ್ರಮ್ ಮಾತ್ರವಲ್ಲ, ರಬ್ಬರ್ ಕೂಡ ಒರೆಸಬೇಕಾಗುತ್ತೆ.
ಇನ್ನು ಯಾವುದೇ ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕುವ ಮುನ್ನ ನೀವು ಬಟ್ಟೆ ಲೇಬಲ್ ಓದಿ ಅದಕ್ಕೆ ಸೂಟ್ ಆಗುವ ವಾಷಿಂಗ್ ಸೈಕ್ಲಿಂಗ್ಗೆ ಹಾಕಿ. ಎಲ್ಲ ಬಟ್ಟೆಗಳನ್ನು ಜೊತೆಗೆ ಹಾಕಬೇಡಿ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.